ಇವತ್ತಿನ ನಮ್ಮ ಕೃಷಿಕರು ವೀರಭದ್ರೇಶಣ್ಣ, ಮುಂದಿನ ಕೃಷಿಕರು ನೀವಾಗ್ಬೋದು. ನೀವು ಸಹ ನಮಗೆ ಕರೆ ಮಾಡಿ. ನೀವು ಶಾಲೆ ಓದಿದ್ದೀರಾ?
ಶಾಲಿಗೆ ಹೋಗಲ್ಲ.
ಏನ್ ಒಂದ್ ಕ್ಲಾಸ್ ಓದಿಲ್ಲ?
ಇಲ್ಲಪ್ಪ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹೊಸಮನೆ ಎನ್ನುವಂತಹ ಗ್ರಾಮದಲ್ಲಿದ್ದೇವೆ. ಇವತ್ತಿನ ನಮ್ಮ ಅತಿಥಿ ವೀರಭದ್ರೇಶಣ್ಣ. ವಿಶೇಷವಾಗಿ ಅಡಿಕೆ ಸುಲಿಯುವ ಕಾಯಕದಲ್ಲಿ ನಿರತರಾಗಿರುವಂತಹ ನಮ್ಮ ಮಹಿಳಾ ಶ್ರಮಿಕರು. ಯಾವುದೇ ಒಂದು ಕೆಲಸದಲ್ಲಿ ಎಷ್ಟು ಶ್ರಮ ಇರುತ್ತೆ. ಕೇವಲ ಅಡಿಕೆ ಬೆಳೆಯೋದು ಒಂದೇ ಕೆಲಸ ಅಲ್ಲ. ಅಡಿಕೆ ಬೆಳೆದ್ರ ಮೇಲೆ ಅಡಿಕೆ ಸುಲಿಯೋದ್ರಿಂದ ಹಿಡಿದು ಅಡಿಕೆ ಮಾರುಕಟ್ಟೆಗೆ ಹೋಗುವವರೆಗೆ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳಿ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ವೀರಭದ್ರೇಶಣ್ಣ ಅವರು ತಿಳಿಸ್ಕೊಡ್ಬೇಕು. ನಾ ಮುಕ್ತ ಮನಸ್ಸಿನಿಂದ ಈ ಕಾರ್ಯಕ್ರಮಕ್ಕೆ ವೀರಭದ್ರೇಶಣ್ಣ ಅವರಿಗೆ ಆಹ್ವಾನಿಸ್ತಾ ಇದ್ದೇನೆ. ಅವ್ರು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಸೇರ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇರ್ಲಿ ಏನ್
ಏನಿಲ್ಲ, ಕೆಲಸ ಮಾಡೋರ್ದು ಹಂಗೆ ಇರೋದು.
ಅದೇ ನಾವೇನ್ ಸಾವುಕಾರಲ್ಲ ಈಗ.
ಹೌದ್, ನಾವು ಸೌಕರ್ಯ ಇಲ್ಲ ಕಣ್ರಿ, ನಾವು ಬಡವ್ರೆ. ಅಣ್ಣ ಬನ್ನಿ. ವೀರಭದ್ರೇಶಣ್ಣ, ಮತ್ತೆ ವಿಶೇಷ ಆರಾಮಿದ್ದೀರಾ?
ಶೇಷ ಹಾ, ಆರಾಮಿದೆ.
ಈ ಒಂದು ಕೆಲ್ಸಕ್ಕೆ ಎಷ್ಟು ಯಾವಾಗಿಂದ ಮಾಡ್ತಾ ಇರೋದು ನೀವು ಇದು?
ಅಯ್ಯೋ ಈಗ ಮಾಡಕ್ಕೆ 4-5 ವರ್ಷ ಆಯ್ತು.
4-5 ವರ್ಷ. ಇದು ನಿಮಗ್ ಜಮೀನ್ ಇದೆಯಾ?
ಜಮೀನಿದೆ.
ಎಷ್ಟು ಎಕರೆ ಇದೆ?
ನಮ್ಗೊಂದು 2 ಎಕರೆ ಇದೆ ಅಷ್ಟೇ.
2 ಎಕರೆ ಜಮೀನ್. ಏನ್ ಮಾಡಿದಿರಿ ಜಮೀನೊಳಗೆ?
ಜಮೀನಲ್ಲಿ ತೋಟ, ಗದ್ದೆ,
ಈ ಅಡಿಕೆ ನಿಮ್ದೇ ತೋಟದ?
ಬೇರೆ ತೋಟದ್ದು, ಬೇರೆ ತೋಟ.
ಬೇರೆ ತೋಟ. ಬೇರೆ ತೋಟದ ಅಡಿಕೆ ನೀವ್ ಯಾಕೆ ತಗೊಂಡ್ ಸುಲಿತಾ ಇದ್ದೀರಿ?
ಅಂದ್ರೆ ನಮಗೆ ಕೆಲಸ ಬೇಕಲ್ಲ, ಅದಕ್ಕೆ ನಾವು ಮಾಡ್ತಾ ಇದೀವಿ.
ಓಹೋ, ನೀವು ಶ್ರಮಿಕರಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹಾ ಹಾ ಕೆಲಸ ಮಾಡಕ್ಕೆ ಮಾಡ್ತಾ ಇದೀವಿ.
ಏನಿದು ಈಗ ಉದಾಹರಣೆಗೆ ಯಾರ್ದೋ ಒಂದು ಜಮೀನೊಳಗೆ ಅಡಿಕೆ ಇರತ್ತೆ, ಈ ಅಡಿಕೆ ನೀವು ಸುಲ್ತ್ ಕೊಡಕ್ಕೆ ನಿಮಗೆ ಏನ್ ಕೊಡ್ತಾರ ಅವರು?
ನಮಗೆ ಕೆಜಿ ಲೆಕ್ಕ ಕೊಡ್ತಾರೆ, ಕೆಜಿ ಲೆಕ್ಕ.
ಕೆಜಿ ಲೆಕ್ಕ. ಬೇರೆಯವ್ರ ತೋಟದ ಅಡಿಕೆ ನಿಮ್ ಜಾಗದಲ್ಲಿ ಬಂದು ಸುಲಿ ಅವಶ್ಯಕತೆ ನಿಮಗೇನಿದೆ ಅಂತ ನನ್ನ ಪ್ರಶ್ನೆ.
ನಮಗೆ ಅಂದ್ರೆ ನಮಗೆ ಕೆಲಸ ಬೇಕಲ್ಲ, ನಾವು ಅದಕ್ಕೆ ಕೆಲಸಕ್ಕೆ ಮಾಡ್ತಾ ಇದೀವಿ.
ದಿನನಿತ್ಯದ ಕೆಲಸಕ್ಕಾಗಿ ನೀವು ಈ ತರ ಮಾಡ್ತಾ ಇದ್ದೀರಿ.
ಕೆಲಸಕ್ಕೆ ಮಾಡ್ತೀವಿ. ಬೇರೆಯವ್ರ ಮನೆಗೆ ಹೋಗಿ ಎಲ್ಲ ಮಾಡಕ್ಕೆ ನಮ್ಮಲ್ಲೇ ನಾವು ಮಾಡ್ತೀರ ಅಂತೇಳಿ.
ಹಾ ಹಾ ಹಾ. ಇದು ದಿನ ಇರತ್ತಾ?
ದಿನ ದಿನ ಈಗ ಒಂದು ಈ ತಿಂಗಳು ವರ್ಷದಲ್ಲಿ ಒಂದು 2-3 ತಿಂಗಳ ತನಕ ಸಿಗುತ್ತೆ ಕೆಲಸ.
ಓ, ಅಡಿಕೆ ಕೊಯ್ಲು ಬಂದಾಗ ಸತತವಾಗಿ 3-4 ತಿಂಗಳು ಸಿಗತ್ತೆ.
3 ತಿಂಗಳು ಸಿಕ್ಕೇ ಸಿಗುತ್ತೆ.
ಈಗ ನಿಮ್ಮ ಫ್ಯಾಮಿಲಿಯವರೇ ಈ ತರ ಅಡಿಕೆ ಸುಲಿಯೋದ, ಇಲ್ಲ ಯಾರಾದ್ರೂ ಹೊರಗಿಂದಾನು ಬರ್ತಾರೆ?
ಇಲ್ಲ ಬೇರೆ ಅವ್ರು ಇವರೆಲ್ಲ ಬಂದು ಸುಲಿತಾರೆ,
ಓ, ನಿಮ್ಮ ಆಪ್ತರೆಲ್ಲರೂ ಬಂದು.
ಎಲ್ಲ ಸುಲಿತಾರೆ. ಬೇರೆಯವ್ರ ಮೇಲೆ ಹೋಗಿ ಮಾಡಕ್ಕಲ್ಲ, ನಮ್ಮಲ್ಲೇ ನಾವು ಮಾಡೋಣ ಅಂತೇಳಿ ಇಲ್ಲೇ ಮಾಡ್ಕೊಂಡು ಇಲ್ಲೇ ಮಾಡ್ತೀವಿ.
ಈಗಿದು ನೀವು ಅಡಿಕೆ ಸುಲಿಯಕ್ಕೆ ಮುಖ್ಯವಾಗಿ ಏನೇನ್ ಸೌಕರ್ಯ ಬೇಕಾಗತ್ತೆ?
ಸೌಕರ್ಯ ಈಗ ಕತ್ತಿ ಬೇಕು, ಅದಕ್ಕೆ ಕತ್ತಿ ನಾವೆಲ್ಲ ಮಾಡ್ಕೊಂತೀವಿ.
ಯಾರ್ ತರದದು? ಈಗ ನಿಮ್ಮ ಈ ಜಾಗಕ್ಕೆ ಬಂದಂತ ಎಷ್ಟು ಶ್ರಮಿಕರು ಬಂದು ಕೆಲಸ ಮಾಡ್ತಾರೆ ಇಲ್ಲಿ?
ಕತ್ತಿಗೆ ಇದ್ದಾರೆ ಒಂದು 8-10 ಜನ ಕೆಲಸ ಮಾಡ್ತಿದ್ದಾರೆ.
8-10 ಜನ. ಅವರಿಗೆ ಅಡಿಕೆ ಸುಲಿಯುವಂತ ಈ ಕುಡುಗೋಲು ಯಾರ್ ತರಬೇಕು?
ನಾವೇ ತನಕ ಅವ್ರವರೇ ತನ್ಕೊಂತಾರೆ, ಹೋಯ್ತದೆ ಅವರೇ ತನ್ಕೋ.
ಅವ್ರವ್ರ ವೈಯಕ್ತಿಕ. ಹಾ ಹಾ.
ಅಂದ್ರೆ ನಾವು ಈಗ ಅಲ್ಲಿ ತಗೊಳ್ಳೋದು ಬುಟ್ಟಿ ಇದೆಲ್ಲ ನಾವು ಕೊಡ್ಬೇಕು ಇಲ್ಲಿ.
ಈಗ ನಿಮ್ ಜಾಗದಲ್ಲಿ ಆಗೋದ್ರಿಂದ ನಿಮಗೆ ಯಾರು ಎಕ್ಸ್ಟ್ರಾ ದುಡ್ಡು ಕೊಡ್ಬೇಕಾ ಇವರು?
ಎಷ್ಟಲ್ಲಿ ನಾವು ಅದು ಕೆಜಿ ಲೆಕ್ಕದಲ್ಲಿ ತಗೊಂತ ಇದೀವಿ.
ಈಗ ಸಂಪೂರ್ಣ ಜವಾಬ್ದಾರಿ ವೀರಭದ್ರೇಶನಂದು. ನೀವು ಇವ್ರಿಗೆ ಏನ್ ಕೊಡ್ತಾ ಇದ್ದೀರಿ ಕೆಲಸದವರಿಗೆ?
ಅವರಿಗೆ ಈಗ 14 ರೂಪಾಯಿದಂಗೆ ಕೆಜಿಯಲ್ಲಿ ಕೊಡ್ತಾ ಇದ್ದೀವಿ.
1 ಕೆಜಿಗೆ 14. ಒಬ್ಬ ಶ್ರಮಿಕ ಮಹಿಳೆ ಎಷ್ಟು ಕೆಜಿ ತವರೆಗೆ ಸುಲಿಬಹುದು?
ಅವ್ರವ್ರು ಇದ್ರಲ್ಲಿ ಮಾಡ್ತಾರೆ.
ಸಾಮರ್ಥ್ಯ
ಸಮಾಜ ಮಾಡಿ 25ರಿಂದ 30 ಕೆಜಿ ತನಕ ಸುಲಿತಾರೆ.
25ರಿಂದ 30 ಕೆಜಿ.
30 ಕೆಜಿ.
ಈ ದುಡ್ಡು ವಾರದ ಲೆಕ್ಕನ ಅಥವಾ ತಿಂಗಳ ಲೆಕ್ಕ?
ವಾರ ಲೆಕ್ಕನೆ, ವಾರ ಲೆಕ್ಕ.
ವಾರದ ಲೆಕ್ಕ. ಈಗ ನಿಮ್ದು ಜಮೀನು 1.5 ಎಕರೆ 2 ಎಕರೆ ಇದೆ.
ಹೌದು.
ಈಗ ಎಲ್ಲೆಲ್ಲಿಂದ ನಿಮ್ಗೆ ತಂದು ಈ ತರ ಅಡಿಕೆ ಹಾಕ್ತಾರೆ?
ನಮ್ಮಲ್ಲಿ ನಮ್ಮ ಹಳ್ಳಿಲಿ ಎಲ್ಲೆಲ್ಲ ಇದೆ ನಮ್ಗೆ ತಂದು ಹಾಕೋರು ತಂದು ಹಾಕ್ತಾ ಇರ್ತಾರೆ. ಅವ್ರು ಅದ್ರ ತಂದು ಅವರೇ ಹಾಕೋದು, ನಾವು ಹೋಗ್ತಿಲ್ಲ.
ಈ ಸಿಪ್ಪೆ ಎಲ್ಲ ಸುಲಿತಾರಲ್ಲ, ಏನ್ ಮಾಡ್ತೀರಿ ನೀವು?
ಅದನ್ನ ನಾವು ತೆಗೆದೆಲ್ಲ ಬೀಸಾಕ್ತೀವಿ.
ಗೊಬ್ಬರ ಮಾಡ್ತಾರೆ ಅಂತ ನಾವು ಸ್ವಲ್ಪ ಕೇಳ್ಪಟ್ಟಿದ್ವಿ, ಅದ್ರದ್ ಮಾಹಿತಿ ನಿಮಗೆ ಏನಾದ್ರು?
ನಮ್ಮಲ್ಲಿ ಆ ಥರ ಇಷ್ಟೊಳಗೆ ಯಾರು ಮಾಡಿಲ್ಲ, ಗೊತ್ತಿಲ್ಲ ಈ ಸಲ.
ಈ ಸಿಪ್ಪೆ ವಿಲೇವಾರಿ ಯಾವ ತರ ಒಗಸ್ಗೆ ಬಿಟ್ಬಿಡ್ತಾರ? ಅದಕ್ಕೆ ಏನಾದ್ರು ಮತ್ತೆ
ಅದೆಲ್ಲ ಲಾಸ್ಟಿಗೆ ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ತೀವಿ ಅಷ್ಟೇ.
ಒಣಗೋ ತನಕ ಕಾದಿ ಸುಡ್ತಾ ಇದ್ದೀರಿ.
ಸುಡ್ತಾ ಇದೀವಿ.
ವಿಶೇಷವಾಗಿ ಈ ಕೆಲಸ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ನೀವು?
5 ವರ್ಷ ಆಯ್ತು ಈಗ.
5 ವರ್ಷ ಆಯ್ತು. ಏನಾದ್ರು ಸಂತೃಪ್ತಿ ಅಂತ ಇದೆಯಾ ಈ ಕೆಲಸ ಮಾಡಿದ್?
ಇದೇ ದೊಡ್ಡಿಲ್ಲ, ಕೆಲಸ ಮಾಡಕ್ಕೆ ದುಡ್ಡು ಸಿಗುತ್ತೆ ಅನ್ನೋದಕ್ಕೆ ಮಾಡ್ತಾ ಇದೀವಿ.
ಈಗ ನಿಮಗೆ ವರ್ಷಕ್ಕೆ ನಿಮಗೆ ಗೊತ್ತಿದ್ದವ್ರು ಮಾತ್ರ ತಂದು ಹಾಕದ, ಇಲ್ಲ ಯಾರು ನಿಮಗೆ
ಅಡ್ಡಿಲ್ಲ, ನಾವು ಯಾರು ತಂದು ಹಾಕಿದ್ರು ನಾವು ಸುಲ್ ಕೊಡ್ತೀವಿ. ನಾವು ಅವ್ರದ್ದು ಇವ್ರದ್ದು ಅಂತ ಏನಿಲ್ಲ, ಹಾಕಿದ್ರು ಸುಲ್ ಕೊಡ್ತೀವಿ ನಾವು.
ಯಾರು ತಗೊಬಂದ್ ಹಾಕಿದ್ರು ಸುರಿದ್ ಕೊಡ್ತೀರಿ? ಈಗ ಒಂದು 10 ಕ್ವಿಂಟಾಲ್ ಸುರಿಯಕ್ಕೆ ಎಷ್ಟು ದಿನ ಬೇಕು ನಿಮಗೆ?
ನಮ್ಗಲ್ಲಿ 10 ಕ್ವಿಂಟಲ್ ಸುಲಿಯಾದ್ರೆ 3-4 ದಿವಸ ಬೇಕಾಗುತ್ತೆ.
4 ದಿನ.
ಬೇಕು ಒಂದು 8-10 ಜನ ಬೇಕಾಗುತ್ತೆ.
ಎಷ್ಟು ಜನ ಬೇಕಾಗತ್ತೆ? ನೀವು ಅಲ್ಲಿಂದ ತರೋ ಜವಾಬ್ದಾರಿ ನಿಮ್ದ, ಇಲ್ಲಿ ತಂದು ಹಾಕ್ಬೇಕು.
ಇಲ್ಲ, ಅವ್ರದ್ದೇ ಅಲ್ಲ, ತಂದು ಹಾಕೋದು ಪೂರ ಅವ್ರದ್ದೇ ಜವಾಬ್ದಾರಿ. ನಮ್ದು ಏನಿಲ್ಲ, ನಮ್ಮ ಇಲ್ಲಿ ಕಣಕ್ಕೆ ಬಿದ್ದದ್ದು ಬಿದ್ರು ಅಷ್ಟೇ.
ಒಂದು ಕ್ವಿಂಟಾಲ್ ಅಡಿಕೆಗೆ, ಹಸಿ ಅಡಿಕೆಗೆ ನೀವು ಅದು ಕೊಯ್ದಾದ್ರ ಮೇಲೆ ಎಷ್ಟು ಕೊಡ್ತೀರಿ?
ನಾವು ಆ ಕ್ವಿಂಟಲ್ಗೆ ಅದು ಹಸಿ ಅಡಿಕೆ ಎಷ್ಟು ಬರುತ್ತೆ ಅಷ್ಟೇ ತೂಕ ಮಾಡ್ಕೊಡ್ತೀವಲ್ಲ.
ಈಗ ಉದಾಹರಣೆಗೆ ನಂಬಿಕೆ ಅಂತ ಕೆಲವೊಂದು ಸಂದರ್ಭದಲ್ಲಿ ಇರಲ್ಲ. ನಾವು ಕೊಟ್ಟಿದ್ ಕ್ವಿಂಟಾಲಿಗೆ ಎಷ್ಟಾಯ್ತು ಅಂತ ಏನು ಅವರೇಜ್ ಏನ್ ಬರತ್ತೆ?
ನಮ್ಮಲ್ಲಿ ಆ ಥರ ಇಷ್ಟೊಳಗೆ ಯಾರು ಮಾಡಿಲ್ಲ, ಅವ್ರಿಗೆ ಹಾಕಿ ಆ ಥರ ಲೆಕ್ಕ ಮಾಡ್ಕೊಟ್ಟಿಲ್ಲ.
ಅಡಿಕೆ ತಂದು ಹಾಕಿದ್ರು ಎಷ್ಟ್ ನೀವು ಕೊಟ್ರು ತಗೊಂಡು ಹೋಗ್ತು.
ತಗೊಂಡು ಹೋಗ್ತಾರೆ.
ಅಷ್ಟು ನಂಬಿಕೆ ನಿಮ್ಮ ಮೇಲೆ,
ನಮ್ಮಲ್ಲಿ ನಮಗಿದೆ.
ಒಂದ್ ನಂಬಿಕೆ ಉಳಿಸ್ಕೊಂಡಿದ್ದೀರಿ.
ನಂಗೆ ನಾವು ಕೊಡ್ತೇವೆ, ಹಾಕಿದ್ರು ಮತ್ತೆ ಇಲ್ಲಾಂದ್ರೆ ನಾವು ವಾರಗಟ್ಲೆ ಇಟ್ಟರು ತಗೊಂಡು ಹೋಗ್ತಿಲ್ಲ ಅವರು.
ಕೆಲವೊಂದು ಭಾಗದಲ್ಲಿ 1 ಕೆಜಿ ಕಮ್ಮಿ ಕೊಡ್ತಾರೆ, 2 ಕೆಜಿ ಕಮ್ಮಿ ಕೊಡ್ತಾರೆ ಅಡಿಕೆ, ಹಂಗೆ ಏನಾರು ಮಾಡ್ತಾರೆ. ನಿಮ್ಮ ಹತ್ರ ಆ ತರ ಏನಾರು ಅಪನಂಬಿಕೆ ಬಂದಿದ್ಯಾ?
ನಮ್ಮಲ್ಲಿ ಆ ಥರ ಮಾಡಿದ್ರೆ ಯಾರು ತಂದು ಹಾಕ್ತಾನೆ ಇರಲ್ಲ ನಮ್ಮಲ್ಲಿ.
5 ವರ್ಷ ತನಕ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಂಬಿಕೆ ವೀರಭದ್ರೇಶನ ಉಳಿಸ್ಕೊಂಡಿದ್ದಾರೆ ಅಂತ ಅರ್ಥ.
ಮಾಡ್ತಾರೆ, ಹಾಕ್ತಾರೆ ಅಷ್ಟೇ.
ಹಾ ಹಾ ಹಾ. ಈಗ ನಿಮಗೇನಾದ್ರು ಇದು ತಂದು ಹಾಕಿದ್ಕೆ ಈ ನಿಮಗೆ ದುಡ್ಡು ಯಾವ ತರ ಕೊಡ್ತಾರೆ? ಇವ್ರಿಗೆ ಕೆಜಿಗೆ 14 ರೂಪಾಯಿ ಸಿಕ್ತು, ನಿಮಗೇನು?
ನಮ್ಗೆ 1 ರೂಪಾಯಿ ಸಿಗುತ್ತೆ ಅಷ್ಟೇ.
15 ರೂಪಾಯಿ ನಿಮಗೆ, ಅವ್ರಿಗೆ 14 ಕೊಟ್ಟು 1 ರೂಪಾಯಿ ನೀವು ಉಳಿಸ್ಕೊಂತಾ ಇದ್ದೀರಿ.
ಒಳ್ಳೆ ಅಂತ ಇದೆ. ಮತ್ತೇನು ಅತಿಯಾಗಿದ್ರೆ ಲಾಭ ಇಟ್ಕೊಳಂತದ್ದು ಏನಲ್ಲ, ಇಲ್ಲ.
ಏನ್ ಲಾಭ ಏನಿಲ್ಲ, ಒಟ್ಟು ದಿನ ಒಂದ್ ಕೆಲ್ಸ ಮನೆ ಬುಡದಲ್ಲಿ ಕೆಲ್ಸ ಇದೆ.
ಆಗತ್ತೆ ಅಂತ ಬರ್ತದೆ.
ಸುಲಿತಾರಲ್ಲ ನಿಮ್ ಭಾಗದಲ್ಲಿ, ಇದೇ ಲೆಕ್ಕಾಚಾರದಲ್ಲಿ ಸುಲಿ.
ಎಲ್ಲ ಹಿಂಗೆ. ನಮ್ಮೆಲ್ಲ ಈಗ ಸದ್ಯಕ್ಕೆ ಈಗ ಬ್ರಹ್ಮೇಶ್ವರದಿಂದ ಹಿಡಿದು ಹೊಸ ಮನೆ ತನಕ ಎಲ್ಲ ಒಂದೇ ಮಾರ್ಕೆಟ್ ಇದೆ.
ಈಗ ಅವ್ರಿದೇನ್ ದುಡ್ಡು?
ಎಲ್ಲ ಎಲ್ಲ ಇದೇ ತರ ರೇಟಿಗೆ 15 ರೂಪಾಯಿ ತಂತಾರೆ.
ಒಟ್ಟು 15 ರೂಪಾಯಿ ಅಡಿಕೆ ತಂದು ಹಾಕೋದು, ಕ್ವಿಂಟಾಲಿಗೆ ಕೆಜಿಗೆ 15 ರೂಪಾಯಿ ಕೊಡೋದು, 1,500 ಕ್ವಿಂಟಾಲಿಗೆ ಕೊಡೋದು, ತಗೊಂಡು ಹೋಗ್ತಾ ಇರೋದು.
ಕೊಡೋದು. ತಗೊಂಡು ಹೋಗ್ತಿತ್ತು ಅಷ್ಟೇ.
ಈ ಒಂದ್ 10 ಕ್ವಿಂಟಾಲ್ ಕೊಟ್ರೆ ಎಷ್ಟ್ ದಿನ ಬಿಟ್ಟು ಬರ್ಬೇಕು ನಿಮ್ಮ ಹತ್ರ?
ಕ್ವಿಂಟಲ್ ಕೊಟ್ರೆ ಅಡಿಕೆ ಕೊಟ್ರೆ ಒಂದು 3-4 ದಿವಸ ಮುಗ್ತದೆ ಅಷ್ಟೇ.
ತುಂಬಾ ಯಥೇಚ್ಛವಾಗಿ ಬಂದ್ರೆ ಏನ್ ಮಾಡ್ತೀರಿ?
ಅವಾಗ ಜಾಸ್ತಿ ನಾವು ಹಾಕ್ಸೋಣ, ನಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕಂತೀವಿ.
ಓಹೋ, ನಮಗೆ ಆಗಲ್ಲ ಅನ್ಬಿಡ್ತೀವಿ.
ಹಾ, ಆಗ್ಬಿಡ್ತೀವಿ ನಾವು. ಸುಮ್ಮನೆ ಬೇಡದೆಲ್ಲ ಹೇಳಕ್ ಹೋಗಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕಂತೀವಿ.
ಅಡಿಕೆ ಇಳಿಸಿದ್ರ ಮೇಲೆ ಎಷ್ಟು ದಿನದೊಳಗೆ ಸುಲಿಬೇಕು?
ಅದು ನಮ್ಮಲ್ಲಿ ಬೇರೆ ಅದು ಒಂದ್ 4-5 ದಿವಸ, ಇಲ್ಲಾಂದ್ರೆ ಒಳಗಡೆ ಕೊಳತ್ ಬಿಡುತ್ತೆ.
ಹೌದಾ?
ಹ್ಮ್.
ತಗೊಬಂದು ಇಟ್ಕೊಂಡು 10 ಚೀಲ ಇಟ್ಕೊಂಡು ಅವೆಲ್ಲ ಇಟ್ಕೊಂಡಂಗಿಲ್ಲ.
ಹಾ, ಹಾಕಿಡಂಗಿಲ್ಲ. ಒಳಗಡೆ ಅಂತ ರವಳಿಸಿ ಎಲ್ಲ ಹಾಳಾಗ್ಬಿಡುತ್ತೆ ಅದು.
ಒಂದು 3 ದಿನ 4 ದಿನದೊಳಗೆ ಕನಿಷ್ಠ ಪಕ್ಷ ಸುಲ್ದ್ ಬಿಡ್ಬೇಕು.
ಹಾ ಹಾ ಹಾ, ಸುಲಿಬೇಕು. ಹಾ, ಸುಲ್ಬೇಕು.
ಸುಲ್ದಿಲ್ಲ ಅಂದ್ರೆ
ಅದ ಹಾಳಾಗ್ಬಿಡುತ್ತೆ ಅವಾಗ.
ಈ ಬಹಳ ದಿನ ಇಳಿಸ್ಕೊಂಡು ಇಡಂಗಿಲ್ಲ.
ಹಾ ಹಾ, ಬಿಡಂಗಿಲ್ಲ.
ನಿಮಗೆ ಕೊಯ್ಲ್ ಮಾಡೋರು ಅವ್ರ ಇವ್ರ ಪರಿಚಯ ಇದಾರಾ?
ಅವರೆಲ್ಲ ನಾವು ಅದಕ್ಕೆ ಭೇಟಿನಿಲ್ಲ, ಅವ್ರದ್ದು ನಮ್ಗೆ ಭೇಟಿನಿಲ್ಲ.
ಈಗ
ನಮ್ಗೆ ಈಗ ಅಡಿಕೆ ತಂದ ಹೇಳ್ತಾರೆ, ಇವತ್ತು ನಾಳೆ ಅಡಿಕೆ ತರ್ತೀವಿ ಅಂತ ಹೇಳ್ತಾರೆ, ತಗೊಂಡು ಬಲ್ಲಿ ಅಂತ ಹೇಳ್ತೀವಿ ಅಷ್ಟೇ.
ಈ ಅಡಿಕೆ ತಂದವರಿಗೆ ಫೋನ್ ಮಾಡೋದು, ಹಣ ನಮಗೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡೋದು, ಈ ತರ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ನಮ್ ನಾವೆಲ್ಲ ಏನಿಲ್ಲ, ಎಲ್ಲ ನಮ್ಮಲ್ಲೇ ಮೊದ್ಲಿಂದ ಕಾಂಟ್ರಾಕ್ಟ್ ಆಗಿದಾರಲ್ಲ ಕಾಂಟ್ರಾಕ್ಟ್.
ಪ್ರತಿ ವರ್ಷ ಇರೋ ಕಾಂಟ್ಯಾಕ್ಟ್ ಅವರು ಅಡಿಕೆ ಇಳಿಸಿ ನೀವು ಅವ್ರು ಫೋನ್ ಮಾಡಿ ಕೇಳ್ಬೋದು.
ಹಾ, ಅವರೇ ಹೋಗ್ತಿರ್ತಾರೆ. ಹಾ, ನಮ್ದು ಆದ್ಮೇಲೆ ನಾವು ಹೇಳ್ತೀವಿ, ಅಣ್ಣ ಅಡಿಕೆ ಎತ್ತು ಬಂತ ಹೋಗಿ ಅಂತೇಳಿ.
ಅವ್ರಿಗೆ ನೀವೇ ಟೈಮ್ ಕೊಡೋದಾ? ಮುಂದಿನ ವಾರ ಕೊಯ್ಲ್ ಮಾಡಿ
ಇಲ್ಲ, ಅದೆಲ್ಲ ನಮ್ದು ಏನಿಲ್ಲ. ಹೌದು, ಹೇಳಂತದ್ದು ನಮ್ಮ ಹತ್ರ ಯಾವುದಿಲ್ಲ. ಅವ್ರು ಅಡಿಕೆ ಆಗ ಖಾಲಿ ಆದ್ರೆ ತಂದು ಹಾಕ್ತೀವಿ, ಇಲ್ದ್ರೆ ಇಲ್ಲ ಅಷ್ಟೇ. ಹಿಂಗೆ.
ಈಗ ನಿಮಿಗೂ ಒಂದು ವ್ಯವಹಾರ ಅಂತ ಆಯ್ತು, ಅವರಿಗೂ ಒಂದು ಅಡಿಕೆ ಸುಲಿಯಕ್ಕೆ ಒಂದು ಜನ ಅಂತ ಆಯ್ತು.
ಅಷ್ಟೇ ಅಷ್ಟೇ. ಹಾ, ಜನ ಅಂತ ಆಯ್ತು ಹಿಂಗೆ.
ಈಗ ಅಡಿಕೆ ಸುಲಿಯೋರ್ ಮನಸ್ಥಿತಿ ಏನಿದೆ, ಅವ್ರು ಯಾವ ತರ ಹೇಳ್ತಾರೆ, ಬನ್ನಿ ಕೇಳೋಣ.
ಯಾವ ತರಾನು ಇಲ್ಲ, ಇದೇ ತರನೇ ಈಗ ಹೇಳ್ದವನ.
ಅಕ್ಕ, ನಿಮ್ ಹೆಸರು?
ನಮ್ಮ ಹೆಸ್ರ ಸುಶೀಲ.
ಸುಶೀಲಕ್ಕ. ಇರ್ಲಿ, ಕೆಲ್ಸ ಮಾಡೋದೊಂದ್ ನಿಮಿಷ ಬಿಡ್ರಿ ಅಕ್ಕ, ಮಾತಾಡ್ರಿ. ದುಡಿಮೆ ದುಡಿಮೆ ದುಡಿಮೆ, ಜೀವನನೇ ದುಡಿಮೆ ಆಗ್ಬಿಟ್ಟಿದೆ.
ಮಾತಾಡ ಎಂತ ಮಾತಾಡ ಸಾಬ್ರೆ? ನಿಮ್ ಮನೆಗ್ ತೋಟ ಐತಾ? ಅಡ್ಕೆ ತಂದ್ರೆ ಸುಲ್ ಕೊಡ್ತೀನಿ.
ತೋಟ ಇಲ್ಲ ಅಕ್ಕ. ನಮ್ಮನೆ ತೋಟ ಸುಲಿತೀರಾ? ಇಲ್ಲ ಅಕ್ಕ, ತೋಟ ಇಲ್ಲ. ಜಮೀನ್ ಇದೆ ಸ್ವಲ್ಪ, ತೋಟ ಇಲ್ಲ. ಏನ್ ಬಹಳ ಫಾಸ್ಟ್ ಇದ್ದೀರಿ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ಇಲ್ಲಪ್ಪ, ನಾವೀ ಸಣ್ಣರಿಂದಾನು ಸುಲ್ತಾ ಇದೀವಿ ತೋಟ.
ಹೌದಾ? ಯಾವ ಪ್ರಾಯದಿಂದ ಪ್ರಾರಂಭ ಮಾಡಿದ್ದೀರಿ?
ನಾವು 10 ವರ್ಷದಿಂದನೇ, 10 ವರ್ಷದಿಂದನೇ ಅಡಿಕೆ ಸುಲಿಯಕ್ಕೆ.
ಎಷ್ಟು ವರ್ಷ? 10 ವರ್ಷದ ಪ್ರಾಯಕ್ಕೆ ಬಂದಾಗಿಂದ ಪ್ರಾರಂಭ ಮಾಡಿರೋದು.
ಹೌದು.
ನೀವು 10 ವರ್ಷಕ್ಕೆ ಇರ್ಬೇಕಾದ್ರೆ 1 ಕೆಜಿ ಅಡಿಕೆ ಸುಲಿಗೆ ಏನ್ ಸಿಕ್ತಿತ್ತು?
ಹಾ, 1 ಕೆಜಿ 2 ಕೆಜಿ 3 ಕೆಜಿ ಸುಲಿತಿದ್ವಿ ನಾವು.
ಅವಾಗ ದುಡ್ಡು ಎಷ್ಟಿತ್ತು?
ಇಷ್ಟೇ. 50 ಪೈಸಾ, 50 ಪೈಸಾನೂ ಇರ್ಲ, 10 ಪೈಸಾ.
50, 10 ವರ್ಷ. ಶಾಲೆ ಓದಿದ್ದೀರಾ?
ಶಾಲೆಗೆ ಹೋಗ್ಲಿಲ್ಲ
ಅವಾಗೆಲ್ಲ
ಏನ್ ಒಂದ್ ಕ್ಲಾಸ್ ಓದಿಲ್ಲ?
ಅವಾಗ. ಇಲ್ಲಪ್ಪ, ಶಾಲೆ ಮನೆ ಮೆಟ್ಲಿನೇ ಅದು.
ಅಕ್ಷರ ತುಂಗದಲ್ಲಿ ಬಂತಲ್ಲ ರಾತ್ರಿ ಶಾಲೆ ಓದ, ಅದ್ರಲ್ಲಾದ್ರೂ ಓದಿದ್ದೀರಾ?
ಅದಕ್ಕೊಂದ್ ಸ್ವಲ್ಪ ದಿನ ಹೋಗಿದ.
ಸೈನ್ ಮಾಡಕ್ ಬರತ್ತಕ್ಕ?
ಯಾವ ಕೇಳಿ ಓದೋ ಸುದ್ದಿ ಅಂತ ಕೇಳ್ಬಿಡಿ, ನಾವು ಓದ್ಬೇಕು.
ಸೈನ್ ಮಾಡಕ್
ಸೈನ್ ಮಾಡಕ್ ಬರತ್ತಾ?
ಸೈನ್ ಮಾಡಕ್ ಕಲ್ತಿದ್ದೀನಿ ಅವಾಗ.
ಅಡಿಕೆ ಸುಲಿಯಕ್ ಬರತ್ತಾ? ಒಂದ್ ಸುಲೀರಿ ನೋಡೋಣ.
ಅಡ್ಕೆ ಸುಲಿಯಕ್ ಬರತ್ತೆ, ಅಡ್ಕೆ ಸುಲಿಯಕ್ ಕಲ್ತಿದೀವಿ, ಓದೋದೊಂದ್ ಕಲಿಲ್ಲ.
ಇದೇನ್ ಬಹಳ ಕೈ ಫಾಸ್ಟ್ ಆಗ್ಬಿಟ್ಟಿದೆ ಅನುಭವ.
ಹಂಗೆ ಕಲ್ತಿದ್ ಅವಾಗಿಂದ, ಸಣ್ಣರಿಂದ ಸುಲ್ದವಲ್ಲ ಕಲ್ತಿದ್.
ಎಷ್ಟು ವರ್ಷದ ಅನುಭವ ಇದೆ ನಿಮಗೆ?
ಅದೇ ಹೇಳದ್ನಲ್ಲ, 10 ವರ್ಷದಿಂದ.
ಈಗ ನಿಮಗೆ ಏನ್ ವಯಸ್ಸು ಅಂತ ಕೇಳ್ಬೋದಾ?
ನಮ್ಗ ಆತು 50 ವರ್ಷ.
ಹೆಣ್ಮಕ್ಳಿಗೆ ವಯಸ್ಸು ಕೇಳಬಾರ್ದು, ಕೇಳಿದ್ರು ಹೇಳಲ್ಲ, ಆದ್ರೂ ಕೇಳ್ತಾ ಇದೀವಿ.
ವಾ,
50 ವರ್ಷ ಆಗಿದೆ ನಿಮಗೆ.
ಮತ್ತೆ 50 ವರ್ಷ ಆಗೈತಪ್ಪ.
40 ವರ್ಷದ ಸುದೀರ್ಘ ಜೀವನದ ಅನುಭವ ಇದೆ.
ಹೌದು.
ಜೀವನ ಏನ್ ಪಾಠ ಕಲಿಸಿದೆ?
ಎಂತ ಪಾಠ ಕಲಿಸ್ತದೆ?
ಅಡಿಕೆ ಸುಲ್ದ್ ಏನ್ ಸಾಧನೆ ಮಾಡಿದ್ದೀರಿ?
ಎಂತ ಮಾಡ್ಲಿಲ್ಲ ಒಟ್ಟು. ಹಿಂಗೆ ಸಂಘಕ್ಕೆ ಸಂಘ ಮಾಡಿದ್ದೇವಲ್ಲ, ಧರ್ಮಸ್ಥಳ ಸಂಘ. ಸುಮಾರು ಸಂಘ ಇದೆ.
ದುಡಿಯೋದು, ಉಣ್ಣೋದು, ತಿನ್ನೋದು, ಜೀವನ ನಡೆಸೋದು ಇಷ್ಟೇ.
ಸಂಘ ಇಷ್ಟೇ, ಮತ್ತೇನಿಲ್ಲ.
ನಿಮ್ ಮನೆ ಎಲ್ಲಿ ಬಂತಕ್ಕ?
ನಮ್ಮ ಮನೆಯಲ್ಲಿ.
ಇದೇ ನಿಮ್ ಮನೆನಾ?
ಅದೇ.
ಈಗ ನೀವು ಕೆಜಿಗೆ ಎಷ್ಟು ನಿಮಗೆ?
ನಮ್ಗ 14 ರೂಪಾಯಿ.
14 ರೂಪಾಯಿ. ಎಷ್ಟು ಕೆಜಿ ಸುಲಿತೀರಿ ಒಂದು ದಿನಕ್ಕೆ?
ನಾವೊಂದು 25-30 ಕೆಜಿ ಸುಲಿಬೋದು ಬೆಳಗಿಂದ ಸಂಜೆ ಹೊತ್ತು ಕಡೆ ತನಕ.
ಎಷ್ಟು? 25 ಕೆಜಿ ಸುಲಿತೀರಿ. ಅಕ್ಕ, ಏನ್ ಹೆಸರು?
ಹೇಮಂತ್.
ಹಳ್ಳಿಗಾಡಿನ ಪ್ರದೇಶ, ನಮಿಗೂ ಒಂದು ಹೊಸ ಅನುಭವ. ಹೇಮಕ್ಕ, ಆರಾಮಿದ್ದೀರಾ? ಎಷ್ಟು ವರ್ಷದಿಂದ ಅಡಿಕೆ ಸುಲಿತಾ ಇದ್ದೀರಿ?
ನಾವೊಂದು 5-6 ವರ್ಷ ಆಯ್ತು.
5-6 ವರ್ಷ. ಎಷ್ಟು ಕೆಜಿ ಸುಲಿತೀರಿ?
30.
30 ಕೆಜಿ ಒಂದು ದಿನಕ್ಕೆ. ಹಾ ಹಾ ಏನಾಗ್ಬೇಕು ವೀರಭದ್ರೇಶಣ್ಣ?
ಬಾವ.
ನಿಮ್ ಬಾವವರಾಗ್ಬೇಕಾ? ಆರಂಭ ಸುಲಿಬೇಕಾದ್ರೆ ಎಷ್ಟು ಕೆಜಿ ಸುಲಿತಾ ಇದ್ರಿ?
ಒಂದು 10 ಕೆಜಿ, 5-6.
5-6 ಕೆಜಿಯಿಂದ ಪ್ರಾರಂಭ ಮಾಡಿದ್ರಿ, ಇವತ್ 30 ಕೆಜಿಗೆ ಬಂದಿದ್ದೀರಿ. ಏನ್ ಉಳಿತಾಯ ಅಂತ ಏನಾದ್ರು ಆಗತ್ತಾ?
ಉಳಿತಾಯ ಅಡ್ಡಿಲ್ಲ.
ಏನ್ ಉಳಿತಾಯ ಅನ್ಸತ್ತೆ?
ದುಡ್ಡು ನಾವ್ ಇಟ್ಕೋಬೋದಲ್ಲ, ಎಂತ ಖರ್ಚಿಗೆ, ಮನೆಗೇನ್ ಕೊಡೋದ.
ನಿಮ್ ಸ್ವಂತ ಜೀವನಕ್ಕೆ ನಿಮಗೆ ನಿರ್ವಹಣೆಗೆ ಬೇಕಾಗತ್ತೆ.
ಜೀವನಕ್ಕೆ.
ಏನ್ ಕುಟುಂಬದಲ್ಲಿ ಎಷ್ಟ್ ಜನ ಇದ್ದೀರಿ?
ನಾವು 5 ಜನ.
5 ಜನ. ನಿಮ್ ತಾಯಿ ಊರು?
ತಾಯಿ ಊರಿದೆ, ನಾವಿಲ್ಲೇ ಇರೋದು.
ಇಲ್ಲೇ ಇದೇ ಊರು. ಈಗೇನ್ ಸಂತೆಗೆ ಹೊಂಟ್ರಾ? ಯಾವಾಗ ಸಂತೆ ಇಲ್ಲಿ?
ಇವತ್ತು ಶನಿವಾರ ಅಲ್ಲ ಇವತ್ತು.
ಇವತ್ ಶನಿವಾರ ಸಂತೆಗೆ ಹೋಗ್ತಾ ಇದ್ದೀರಿ. ಬಹಳ ಅರ್ಜೆಂಟ್ ಅಲ್ಲಿ ಇದ್ದೀರಿ, ಹೋಗ್ ಬನ್ನಿ. ಈಗ ಮುಂದೆ ಏನ್ ಗಾಡಿ ಬಿಡಿ ಆಗ್ಬೇಡಿ. ಅಕ್ಕ, ನಿಮ್ ಹೆಸರನ್ನ ಮರ್ತೋದೆ.
ಹಾ, ನಮ್ಮ ಹೆಸರು ಸುಶೀಲಾ.
ನಿಮ್ ಹೆಸರು ಮರ್ತೋದೆ. ಸುಶೀಲಕ್ಕ, ಈಗ ದುಡ್ದಿದ್ ದುಡ್ಡೆಲ್ಲ ಏನ್ ಮಾಡ್ತೀರಿ?
<laughs> ದುಡ್ಡು ದುಡ್ಡೆಲ್ಲ ಹಿಂಗೆ ಊಟಕ್ಕೆ, ಊಟಕ್ಕೆಲ್ಲ ಬೇಕಲ್ಲ ಖರ್ಚಿಗೆ.
ದುಡ್ದಿದ್ ದುಡ್ಡು ಊಟಕ್ಕೆ ಸರಿ ಆಗತ್ತಾ?
ಊಟಕ್ಕೆ.
ಏನ್ ಉಳಿತಾಯ ಅಂತ ಏನ್ ಅನ್ಸಲ್ಲ?
ಉಳಿತಾಯ ಏನೂ ಇಲ್ಲ. ಉಳಿತಾಯ ಮಾಡ್ಬೋದು. ಈ ಸಂಘ ಮಾಡ್ಕೊಂಡಿದ್ದೇವಲ್ಲ ಸಾಲ.
ಸಂಘ ದುಡ್ಡು ಕೊಡ್ತಾರಲ್ರಿ.
ಸಂಘದಾಗ ದುಡ್ಡು ತಗೊಂಡ್ ಮತ್ತೆ ವಾಪಸ್ ಕಟ್ಬೇಕು.
ಅಲ್ಲ,
ಮತ್ತ ಹಂಗೆ ಬಿಡಂಗಿಲ್ಲ.
ಜೀವನದಲ್ಲಿ ನೆನಪಿಡುವಂತಹ ಕಷ್ಟ ಏನಾದ್ರೂ ಮಾಡಿದಾರ ಸುಶೀಲಕ್ಕ ಅಂತ ಹೇಳಿದ್ರೆ ಏನ್ ನೆನಪು ಮಾಡ್ತೀರಿ?
<laughs> ಎಂತ ನೆನಪು ಮಾಡೋದು?
ಏನು ಕಷ್ಟನೇ ಜೀವನದಲ್ಲಿ ಬಂದಿಲ್ಲ?
ಬಂದೇತಪ್ಪ.
ಏನ್ ಬಂದೈತಿ?
ಕಷ್ಟದಿದೆ, ಕಷ್ಟ ಬದತ್ತಪ್ಪ. ಕಾಯಿಲೆಗಳು ಬರ್ತವೆ.
ಅಲ್ಲ, ನೋಡ್ದೆ ಸುಲಿತೀರಲ್ರಿ, ಹುಷಾರಿ ಕಣ್ರಿ. ಮತ್ತೆ ಸಾಹೇಬ್ರು ಬಂದ್ರು ಕೈ ಕೊಯ್ದು ಹೋಗ್ಬಿಟ್ರು ಅನ್ಬೇಡ್ರಿ. ಏನ್ ಕಷ್ಟ ಮಾಡಿದೀರಿ?
ಕಷ್ಟ ಅಂದ್ರೆ ಏನು ಎಂತದು ಇಲ್ಲ ಸದ್ಯಕ್ಕೆ. ಇದೆ ಇದೇ ಕಷ್ಟ ನಮ್ಗೆ, ದುಡಿಮೆ ಮಾಡೋದೇ ಕಷ್ಟ.
ಎಷ್ಟ್ ಮಕ್ಕಳು?
ಮಕ್ಕಳು 3.
ಗಂಡ್ ಮಕ್ಳು ಎಷ್ಟು, ಹೆಣ್ ಮಕ್ಳು ಎಷ್ಟು?
ಗಂಡು ಒಂದು, ಹೆಣ್ಣು ಎರಡು.
ಏನ್ ಮಾಡ್ತಿದ್ದಾರೆ?
ಹುಡುಗ್ರು ಇಲ್ಲಿ ಒಂದು ಹುಡುಗಿ ಹೋತಲ್ಲ, ಕೆಲ್ಸಕ್ಕೆ ಹೋಗಿ ಬಂತು. ಕಚ್ಚಿಗೆ ಬೈಲಿಗೆ ಹೋದ ಚಿಪ್ಸ್ ಮಾಡಕ್ಕೆ.
ಏನ್ ಕೆಲ್ಸ? ಚಿಪ್ಸ್. ಮಗ ಏನ್ ಮಾಡ್ತೇನೆ?
ಮಗ ಹಿಂಗೆ ಹಳ್ಳಿ ಕೆಲಸ, ತೋಟ.
ಹಳ್ಳಿ ತೋಟ ಮನೆ ಕೆಲ್ಸಾನೆ. ಚೆನ್ನಾಗಿರಿ, ಸುಖವಾಗಿರಿ. ಕಷ್ಟ ಮನುಷ್ಯನಿಗೆ ಬರೋದು ಮರಕ್ ಬರ್ತಿದ್ದೇನೆ ಅಕ್ಕ. ಅಕ್ಕ, ನಿಮ್ ಹೆಸರು? ನಾವು ಸ್ವಲ್ಪ ಇಲ್ಲಿ ಕೂರ್ತೀವಿ ತಡೀರಿ.
ಏನಂತ ಅಕ್ಕ, ಮೈಕ್ ಹಿಡೀರಿ ನೋಡೋಣ, ಹೆಂಗ್ ಹಿಡಿತೀರಿ? ಮೈಕ್ ಹಿಡೀರಿ. ಹಾ, ಏ ಅಡ್ಡಿಲ್ಲ, ಹಿಡೀರಿ ಅಕ್ಕ. ನಿಮ್ಮಂತ ಕೆಲಸ ಮಾಡಂತ ಶ್ರಮಿಕರ ಕೈ ಹಿಡಿದ್ರೆ ನಮ್ದು ಜೀವನ ಉದ್ಧಾರ ಆಗತ್ತೆ. ಏನ್ ಹೆಸರಕ್ಕ ನಿಮ್ದು?
ಜಯಮ್ಮ.
ಜಯಮ್ಮ. ಎಷ್ಟು ವರ್ಷದಿಂದ ಅಡಿಕೆ ಸುಲಿತಾ ಇದ್ದೀರಿ?
ಒಂದು 10 ವರ್ಷ.
50 ವರ್ಷ?
10 ವರ್ಷ.
10 ವರ್ಷ. ನಮ್ಮ ಸುಶೀಲಕ್ಕನೇ ಸ್ವಲ್ಪ ಹಳೆಯವರು. ಹಾ, ಬಾಕಿಯವರೆಲ್ಲ ನೀವೆಲ್ಲ ಹೊಸಬ್ರೆ. 10 ವರ್ಷ ಅಂದ್ರೆ ಏನ್ ಕಮ್ಮಿ ಆಗಿಲ್ಲ. 10 ವರ್ಷ ಜೀವನ ಅಂದ್ರೆ. 10 ವರ್ಷದಿಂದ ಅಡಿಕೆ ಸುಲಿತಾ ಇದ್ದೀರಿ. ಏನ್ ಮಾಡಿದಿರಿ ಅಡಿಕೆ ಸುಲ್ದಿ?
ಹಂಗೆ ಖರ್ಚಿಗೆ.
ಜೀವನಕ್ಕೆ ಸರಿ ಆಯ್ತು. ಬರೇ ಕೆಲಸ ಅಷ್ಟೇ ಬಿಟ್ರೆ ಏನ್ ಸಾಧನೆ ಏನ್ ಅನ್ಸ್ತಾ ಇಲ್ಲ. ಏನೋ ಎಲ್ಲೋ ಹೋಗಿ ಕೆಲಸ ಮಾಡ್ಬೇಕಿತ್ತು, ಮನೆ ಹತ್ರ ಕೂತ್ ಕೆಲಸ ಮಾಡ್ತಾ
ಮಾಡ್ತಾ ಇದೀವಿ ಅಷ್ಟೇ.
ಈ ಅಡಿಕೆ ಸುಲಿಯೋರ್ ಜೀವನದಲ್ಲಿ ಏನ್ ಕಷ್ಟ ಅಂತ ಏನಿದೆ?
ಕಷ್ಟ ಏನು ಇಲ್ಲ, ದುಡ್ದುದೆಲ್ಲ ಹಿಂಗೆ ನಮ್ಮನೆಗೆ ಖರ್ಚಿಗೆ ಅದಕ್ಕೆ ಇದಕ್ಕೆ. ಕೈ ನೋವಾಗುತ್ತೆ, ಕೈ ಎಲ್ಲ ಹೊಟ್ಟೆ ಆಗುತ್ತೆ.
ಎಲ್ಲ.
ಓ, ಕೈ ನೋಡಿದ ತಕ್ಷಣ ನನಗೆ ಒಂದ್ ಸ್ವಲ್ಪ ಒಂದ್ ಪ್ರಶ್ನೆ ಬಂತು. ಈಗೆಲ್ಲ ಆಧಾರ್ ಕಾರ್ಡು ಲಿಂಕು ಹೆಬ್ಬೆಟ್ ಕೊಡೋದು, ನಿಮ್ದು ಹೆಬ್ಬೆಟ್ ಸಿಗತ್ತಾ?
ಈಗ ನಾವು ಹೆಬ್ಬೆಟ್ಟು ಕೊಡಲ್ಲ.
ಯಾಕೆ?
ಕಡಿಮೆ.
ಯಾರಿಗ್ ಕಳಿಸ್ತಿ?
ಸಿಗ್ತತೆ, ನಾವು ಅಕ್ಕಿ ಎಲ್ಲ
ಅಕ್ಕಿ ತರಕ್ ಹೋದ್ರೆ ಹೆಬ್ಬೆಟ್ ಬರ್ತಿತ್ತಾ? ಅದೆಲ್ಲ ಈಗೆಲ್ಲ ಅದು ಇದ್ ಹಾಕ್ತಾರಲ್ಲ ರಬ್ಬರ್, ರಬ್ಬರ್ ಹಾಕಿ ಕೆಲಸ ಮಾಡಲ್ಲ ನೀವು?
ಎಲ್ಲಾರು ಹಾಕ್ಯಂತಾರೆ.
ಕೆಲವ್ರು ಹಾಕ್ಯಂತಾರೆ, ಕೆಲವ್ರು ಹಾಕ್ಯಣಲ್ಲ.
ಕೈಗೆಲ್ಲ ರಬ್ಬರು ಗ್ಲವ್ಸ್ ಎಲ್ಲ ಹಾಕೋಬೇಕು ನೀವು.
ಹಾ, ಇದೇ ತರ ಮಾಡಿದ್ದು ಮತ್ತೆ ಎಲ್ಲ ಹಂಗೆ ಇದೆ ಮತ್ತೆ. ಹಾಕ್ಯಂಡು ಅನುಕೂಲ ಆಗುತ್ತೆ.
ಹಾಕಲ್ಲ.
ರಬ್ಬರ್ ಹಾಕಲ್ಲ. ಎಷ್ಟು ಕೆಜಿ ಸುಲಿತೀರಕ್ಕ ನೀವು?
30 ಕೆಜಿ ಸುಲಿ.
30 ಕೆಜಿ. ಈ ಕೆಲ್ಸಕ್ಕೆ ಹೋದ್ರೆ ಏನ್ ಸಿಗತ್ತೆ ಅದು ಅದಕ್ಕಿಂತ ಕಮ್ಮಿನೇ ಸಿಗತ್ತೆ.
ಹೌದೌದು.
ಕುತ್ತಿಗೆ ದುಡಿತಿದ್ದೀರ ಅನ್ನೋ ಒಂದು ಸಂತೋಷ.
ಅಷ್ಟೇ. ಬೇರೆ ಕಡೆ ಹೋಗಿ ಸುಲಿಬೇಕಲ್ಲ, ನಾವ್ ಇಲ್ಲೇ ಸುಲಿತೀವಲ್ಲ, ಅದೊಂದು ನೆಮ್ಮದಿ. ಮನೆ ಹತ್ರ ಸುಲಿತೀವಲ್ಲ ಅಂತ.
ಈ ಶೆಡ್ ಯಾವಾಗ ಹಾಕೊಂಡ್ರ ಪಾಪ, ಹೊಸ ಶೆಡ್?
ಇದು ದೀಪಾವಳಿ ಹಬ್ಬಕ್ಕಿಂತ ಮೊದ್ಲೇ ಹಾಕ್.
ಎಷ್ಟು ದಿನ ತನಕ ಇರತ್ತೆ ಈ ಶೆಡ್?
ಮಳೆಗಾಲ ತನಕ.
ಇದೇ ಹೇಳ, 3 ತಿಂಗಳು ಮಾತ್ರ ನಮ್ಮ ಅಡಿಕೆ ಕೊಚ್ಚಿದ್ದಾರೆ.
3-4 ತಿಂಗಳು.
ಅಕ್ಕ, ನಿಮ್ಮ ಹೆಸರು?
ನನ್ನ ಹೆಸರು ಯಶೋಧ.
ಯಶೋಧ. ಯಶೋಧ ತಾಯಿ. ಏನಕ್ಕ, ಎಷ್ಟು ವರ್ಷದಿಂದ ಸುಲಿತಾ ಇದ್ದೀರಿ ಅಡಿಕೆ?
5 ವರ್ಷ ಆಯ್ತು.
5 ವರ್ಷದಿಂದ ಸುಲಿತಾ ಇದ್ದೀರಿ. ಎಷ್ಟು ಕೆಜಿ ಸುಲಿತೀರಕ್ಕ?
ನಾವೊಂದ್ 25.
25 ಕೆಜಿ. ಅಪ್ರಾಕ್ಸಿಮೇಟ್ ಎಲ್ರು ಎಷ್ಟು ಕೆಜಿ ವರೆಗೆ ಸುಲಿತಾರಕ್ಕ?
ಸುಲಿತಾರೆ ಕೆಲವರು 35, 40 ಕೆಜಿ ತನಕ ಸುಲಿತಾರೆ.
ಅವರ ತುರ್ಕಿದು.
40 ಕೆಜಿ ತನಕನೂ ಸುಲಿತಾರ?
50 ಕೆಜಿ ತನಕ ಸುಲಿಯೋರು ಇದ್ದಾರೆ.
ಈಗ ನೀವು ರಬ್ಬರ್ ಗಿಬ್ಬರ್ ಎಲ್ಲ ಹಾಕಲ್ಲ?
ಹ್ಮ್ ಹ್ಮ್. ಅದೆಲ್ಲ ಅಭ್ಯಾಸ ಇಲ್ಲ.
ಇದು ಸುಲಿಯಕ್ಕ ಈಸಿ ಐತಂತ ಅನ್ಸತ್ತಾ?
ಕಷ್ಟನೇ, ಗಟ್ಟಿ ಅಡಿಕೆ ಬಂದ್ರೆ ಕಷ್ಟನೇ.
ನೀವು ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿ ಸುಲಿಯಕ್ಕೆ?
ನಾವು ಒಂದ್ 5-6 ವರ್ಷ ಆತ ಅಷ್ಟೇ.
5-6 ವರ್ಷ.
ಹ್ಮ್.
ನಿಮ್ ತಾಯಿ ಊರು?
ನಮ್ ತಾಯಿ ಊರು ವೀರಾಪುರ.
ವೀರಾಪುರದವ್ರು ನೀವು?
ಹ್ಮ್.
ನಿಮ್ ಮನೆಯಲ್ಲಿ ಬಂತು?
ನಮ್ಮ ಮನೆಯಲ್ಲಿ ಮೇಲ್ ಬಂತು.
ಮೇಲ್ಭಾಗದಲ್ಲಿ ಬಂತು. ಎಷ್ಟ್ ಮಕ್ಕಳಕ್ಕ?
ನಂಗೆ 2.
2. ಮಾತಾಡ್ತಾ ಮಾತಾಡ್ತಾ ಕೈನೇ ನಿಲ್ಲಲ್ಲ, ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ.
2. ಹ್ಮ್.
ಅಲ್ಲಿ ಯಾವ್ದು
ಹಿಂಗೆ ಹಾಕಿದ್ದಾರೆ ನೋಡು ಅವ್ರು.
ನಾವು ಟ್ರೈ ಮಾಡಿದ್ರೆ ಸುಲಿಬೋದಾ ಇದು?
ಸುಲಿಬೋದಪ್ಪ.
ಹಾ.
ಸುಲಿಬೋದು.
ನಾನು 1 ಕೆಜಿ ಸುಲಿದ್ರೆ 14 ರೂಪಾಯಿ ಕೊಡ್ಬೇಕು ಮತ್ ನಿಮ್ದು.
ಕೊಡ್ತೀವಿ.
ಯಾರು ಸುಲಿದ್ರು 14 ರೂಪಾಯಿ ಇದ್ದಿದ್ದೆ. ಹಾ ಹಾ. ಅಕ್ಕ, ಈ ಅಡಿಕೆ ಸುಲಿಯೋದ್ರೊಳಗೆ ಕಷ್ಟ ಅಂದ್ರೆ ಏನು?
ಅದೇ ಕುತ್ಕೊಂಡು ಸುಲಿಯಕ್ ಆಗಲ್ಲ, ಕಾಲ್ ನೋವು, ಸೊಂಟ.
ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಿ?
ಬೆಳಗ್ಗೆ ಬರೋದು 9 ಗಂಟೆ.
9 ಗಂಟೆ. ಹೋಗೋದು?
ಬಸ್ ಸಂಜೆ 12 ಗಂಟೆ ಆದ್ರೂ ಆತು, 1 ಗಂಟೆ ಆದ್ರೂ ಆತು.
ನಮ್ದು ನಮ್ ಕೆಲಸ ಅಲ್ಲ, ಹಾಗೆ ನಾವ್ ಎಷ್ಟೊತ್ತಿಗೆ ಬೇಕಾದ್ರೂ ಮಾಡ್ಬೋದು. ಹಿಂಗೆ ಮನೆ ಹತ್ರ ಮಾಡ್ಕೊಳ್ಳೋದು.
ಈ ಡಬ್ಬ ನಿಮ್ದು? ಎಷ್ಟು ಬರುತ್ತೆ ಈ ಡಬ್ಬ?
ಇದು ಒಂದ್ 2 ಕೆಜಿ ಬರ್ತೈತಿ.
ಈ ಡಬ್ಬಾನು ನಿಮ್ದೇ?
ಹೌದು.
ನೀವು ಸುಲ್ದಿದ್ದು ಡಬ್ಬ ತುಂಬು ಒಳಗ್ ಹಾಕು.
ಅದು 5 ಕೆಜಿ ಹಿಡಿತೈತಿ.
ಓ, ಇದೊಂದ್ ಡಬ್ಬ ತುಂಬಿದ ತಕ್ಷಣ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗತ್ತೆ. ಒಳಗ್ ಹಾಕೋದು ಮತ್ ಡಬ್ಬ ಖಾಲಿ ಇಡೋದು.
5 ಕೆಜಿ ಸುಲ್ದಿವಲ್ಲ ಅಂತ ಹೇಳಿ.
ಹಾ ಹಾ ಇನ್ನು 5 ಕೆಜಿ ಆಗಿಲ್ಲ ಅಂತ ಕೈ ಜೋರ ಆಗತ್ತೆ. ಇದು ತುಂಬಿದ್ರ ಮೇಲೆ 7 ಕೆಜಿ ಆಯ್ತು. ಒಳಗ್ ಹಾಕಿ ಮತ್ತೆ ಕೆಲಸ ಪ್ರಾರಂಭ. ಎಷ್ಟು ಡಬ್ಬ ತುಂಬ್ತೀರಿ ದಿನಕ್ಕೆ ಇದು?
ದಿನಕ್ಕೆ ಒಂದು 3-4.
3-4 ಡಬ್ಬ. ಒಂದ್ 25-30 ಕೆಜಿ ತನಕ ಸುಲಿತಾ ಇದ್ದೀರಿ.
ನಮ್ಗೆ ಈ ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಸಿಗ್ತೈತೆ. ಮನೇಲಿ ಇದ್ರೆ ನಮ್ಗೆ ಸಂಘಕ್ಕೂ ಇಲ್ಲ, ಹೊಟ್ಟೆಗೂ ಇಲ್ಲ.
ಬೇರೆ ಮನೆ ಕೆಲ್ಸ ಹೋದ್ರೆ ಆಗುತ್ತೆ.
ಕೆಲ್ಸಕ್ಕೆ ಹೋದ್ರೆ ಆಗುತ್ತೆ.
ಹೋಗ್ತೀವಿ ನಾವು, ಕೆಲಸ ಮಾಡ್ತೀವಿ, ಹೋಗ್ತೀವಿ, ಎಲ್ಲ ಕೆಲಸ, ರೈತ ಕೆಲಸ ಎಲ್ಲ ಮಾಡ್ತೀವಿ.
ನಮ್ಮೂರಾಗೆಲ್ಲ ಕೆಲವು ಹೇಳ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬೇರೆಯವ್ರ ಹತ್ರ ಹೋಗಿ ಮಾಡ್ಬೇಕಲ್ಲ, ನಾವೇ ಮಾಡೋಣ.
ಜೀವನನೇ ಒಂದ್ ಸಮಸ್ಯೆ ಅಲ್ವಾ?
ಅದೇ ಅದೇ. ಹಂಗೆ ನಾವು ಅದಕ್ಕೆ ಇದು ಮಾಡ್ತೀವಿ ಅಷ್ಟೇ. ನಮ್ದು ಬೇರೆ ಒಳಗಡೆ ಮಾಡಕ್ಕಲ್ಲ, ಈಗ ಆದ್ರೆ ಬರಲ್ಲ, ನಾವೇ ಮಾಡ್ಕೊಳ್ಳೋಣ, ಹಂಗೆ ನಮ್ಗೆ ಆಗುತ್ತಲ್ಲ ಅಂತ ಹೇಳಿ ಅದಕ್ಕೆ ಮಾಡ್ತಾ ಇದೀವಿ ಅಷ್ಟೇ.
ಹ್ಮ್ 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 ಮಾಡಿ ಮಾಡಿ ಶ್ರಮ ಮಾಡೋದು, ಕೆಲಸ ಮಾಡೋದು, ಜೀವನ ನಿಭಾಯಿಸೋದು ಮನುಷ್ಯನ ಆದ್ಯ ಕರ್ತವ್ಯ. ನಾವು ಮಾಡ್ಲೇಬೇಕು. ನಮ್ ಸಂಸಾರ ನಾವೇ ನಡೆಸ್ಬೇಕು.
ನಡೆಸ್ಬೇಕು, ಬೇರೆ ಬರಲ್ಲ.
ಹೌದಾ? ಈಗ ನಮ್ಮ ಮನೆಗೆ ಅಕ್ಕಿ ಇಲ್ಲ ಅಂದ್ರೆ ಯಾರು ಕೊಡ್ತಾರೆ?
ಯಾರು ಕೋಟ್ಯಾಧಿಪತಿ ಇದಾರೆ, ಯಾರು ತಂದು ಕೊಡಲ್ಲ.
ಸುಶೀಲಕ್ಕೆ ಯಾರಾದ್ರೂ ಕೊಡ್ತಾರೇನ್ರಿ?
ಯಾರು ಕೊಡೋದಿಲ್ಲ.
ಯಾರು ಕೊಡಲ್ಲ. ನಮ್ ತಲೆ, ನಮ್ ಕೈ ನಮ್ ತಲೆ ಮೇಲೆ.
ನಮ್ ತಲೆ ಅಷ್ಟೇ.
ನಮ್ ತಲೆ ಮೇಲೆ ಎಷ್ಟು ಹೊತ್ತು ಇಟ್ಕೊಂಡ್ರು ಯಾರು ಕೇಳಲ್ಲ. ಬೇರೆಯವ್ರ ತಲೆ ಮೇಲೆ ಇಟ್ರೆ
ಮಾತ್ರ ಸರ್ಕಾರದವ್ರು ಹೇಳ್ತಾರೆ, "ಏ, ನಾವು ಬಡವರಿಗೆ ಹೆಂಗ್ ಮಾಡ್ತೀವಿ, ಹೇಗ್ ಮಾಡ್ತೀವಿ" ಅಂತ ಹೇಳಿ ಹೇಳೋದು ಬಾಯಾಗ ಮಾತಲ್ಲಿ ಹೇಳೋದ್ ಬಿಟ್ರೆ ಮತ್ತೆ ಇಲ್ಲಿ ಹೇಳೋದ್ ಮಾಡ್ಕೊಡೋರು ಯಾರಿಲ್ಲ.
ಹೌದು.
ಒಳ್ಳೆ ಹೇಳೋದು. ಎಲೆಕ್ಷನ್ ಓಟ್ ಬಂದಾಗ ಮಾತ್ರ ಹೇಳ್ತೀವಿ, ಏ ನಾವು ನಿಮ್ ಕಡೆ ಕಾಂಗ್ರೆಸ್, ಏ ನಾವು ಬಡವ್ರ ಬಗ್ಗೆ ಅಂತಾರೆ. ಬಿಜೆಪಿ ಬಂದ್ರೆ ನಾವು ನಿಮ್ ಕಡೆ. ಕೊನೆಗೆ ಗೆದ್ದು ಹೋದ್ಮೇಲೆ ಹಣಿ ಕೊಣ ಯಾರು ಇಲ್ಲ ಒಂದ್ ಕಡೆ, ಯಾರು ಇಲ್ಲ.
ನಮ್ ಜೀವನ ನಾವೇ ನಡೆಸ್ಬೇಕು.
ಅಂದ್ರೆ ಯಾವ ಪಕ್ಷ ಬಂದು ದೊಡ್ಡರಿಗೆ ಸಪೋರ್ಟ್ ಬಿಟ್ರೆ ಬಡವರಿಗೆ ಯಾವ
ಬಡವರಿಗೆ ಯಾರ್ದು ಸಪೋರ್ಟ್ ಯಾರು ಮಾಡಲ್ಲ.
ಯಾರು ಮಾಡಲ್ಲ. ಅವ್ನು ನಮ್ಮನ್ನ ಕೆಲಸ ಬರ್ಲಿ ಅನ್ನೋದು ಹೇಳೋದ್ ಬಿಟ್ರೆ ಮತ್ತ ಅವನೊಂದು ಉದ್ಯೋಗ ಮಾಡಿ ಅವನು ಇರ್ಲಿ ಅಂತ ಹೇಳೋದು.
ಹಿಂದ್ ಹೆಂಗ್ ನಮ್ಮನೆ ಕೆಲಸ ಮಾಡಿರ ಮುಂದೆ ಹಂಗೆ ಮಾಡ್ಬೇಕು ಅಂತ ಕೇಳ್ತಾರೆ.
ಅಲ್ಲ.
ಆಯ್ತು, ಹಿಂದಕ್ಕೆ ಈಗಿನಕ್ಕೆ ಎಷ್ಟ ಉತ್ತಮ ಐತ್ ಬಿಡ್ರಿ, ಅವಂದಕ್ಕೆ ಈಗಿನಕ್ಕೆಲ್ಲ.
ಮೊದ್ಲಿಗೂ ಇವಾಗೆಲ್ಲ ಸ್ವಲ್ಪ ಇದಿದೆ.
ಹೌದೌದು, ಸುಮ್ನೆ ನಾವು ಇಲ್ಲಿ ಹೇಳ್ಬಾರ್ದು.
ಇವೆಲ್ಲ ದುಡ್ಡೆಲ್ಲ ಸರಿ ಕೊಡ್ತಾರ ರೈತರು?
ಅಡ್ಡಿಲ್ಲ, ನಮ್ದೆಲ್ಲ ಅದು ಆದ್ಮೇಲೆ ಲೆಕ್ಕಾಚಾರ ಹೋಗುತ್ತೆ.
ಆದ ತಕ್ಷಣ ಲೆಕ್ಕಾಚಾರನ ಇಲ್ಲ ಇದಕ್ಕೆ ಟೈಮ್ ಇದೆಯಾ?
ಇಲ್ಲ ಇಲ್ಲ, ಟೈಮಿಂಗ್ ಚಂದ ಇಲ್ಲ. ನಮ್ಗೆ ಬೇಕು ಅಂದ್ರೆ ಇವತ್ ಬೇಕು ಇವತ್ತೇ ಅಂತ, ಇಲ್ದ್ರೆ 2000.
ತೀರಾ ಬಡ ರೈತರು ಬರ್ತಾರೆ, ಒಂದ್ 10 ಕ್ವಿಂಟಲ್ ಹಾಕಿದ್ರು, ಮಾರ್ ಕೊಡ್ತೀನಪ್ಪ ಒಂದ್ ವಾರ ಬಿಟ್ಟು ತಕೋ ಅಂತ ಹೇಳಿದ್ರು.
ಇಲ್ಲ, ನಮ್ಮಲ್ಲಿ ಆತರ ಹೇಳೋರು ಯಾರು ಇಲ್ಲ.
ಸಾಲ ಅನ್ನೋದೇ ಇಲ್ಲ.
ಇಲ್ಲ ಇಲ್ಲ, ಕೊಟ್ಟೋಗ್ತಾರೆ ಅದಕ್ಕೆಲ್ಲ. ಹಿಂಗೆ ಅಲ್ಲ, ಅದ್ರ ಬಗ್ಗೆ ಸುಳ್ಳೆಲ್ಲ ಹೇಳ್ಬಾರ್ದು ನಾವು.
ಹಾ ಹಾ ಯಾರಾದ್ರೂ ಕೊಡಲ್ಲ ಅಂತ ಹೇಳಿದ್ರೆ ಅಂತವ್ರು ತಗೊಳೋದು ಇಲ್ಲ ನೀವು.
ಹಂಗೆಲ್ಲ ಅಡ್ಡಿಲ್ಲ. ಎಲ್ಲ ಆತರ ನಮ್ಮಲ್ಲಿ ಯಾರು ಬರ್ತಿಲ್ಲ.
ಸಾಲ ಅನ್ನೋರು ಯಾರು ಬಂದೇ ಇಲ್ಲ.
ಇಲ್ಲ ಇಲ್ಲ, ಬರಲ್ಲ ಸುಳ್ಳೆ.
ಅಡಿಕೆ ಇದ್ದವರೆಲ್ಲ ದುಡ್ಡವರೇ ಅಲ್ಲ, ಯಾರು ಸಾಲ ಕೇಳ್ತಾರೆ?
ಅದೇ ಮತ್ತೆ.
ಹೋದ ವರ್ಷ ದುಡ್ಡು ಕೊಡ್ತಾರೆ.
ಹಾ, ಕೊಡ್ತಾರೆ. ಈಗ ಸಾಲ ಅಂದ್ ಬೇಕಂತ ಅನ್ಕಂತಾರೆ, ಮಂಡಿಲಿ ಸಾಲ ಕೊಡ್ತಾವ್ರಿ ಬೇಕಾರೆ.
ಹೀಗೆಲ್ಲ ಇದೆ. ಈ ಅಷ್ಟು ಕತ್ತಿ ಇವ್ರ ಇವ್ರದೇನಾ?
ಅವ್ರವ್ರದ್ದು ಅವ್ರ ನಮ್ದು ಒಂದ್ ಐದಾರು ಬುಟ್ಟಿ ಅಲ್ಲ, ಇವೇ ಬುಟ್ಟಿ.
ನಿಮ್ದು ಏನು ಕತ್ತಿ ಇರಲ್ಲ. ಬುಟ್ಟಿ ಎಷ್ಟು ನಿಮ್ದು? ಈ ಕುತ್ಕೊಂಡ ಹಲ್ಗೆ ಮಂಚ ಅವೆಲ್ಲ ನಿಮ್ದೇನು ಇಲ್ಲ.
ಎಲ್ಲ ಎಲ್ಲ ಅವ್ರವ್ರ ತನ್ಕತ್ತಾರೆ, ನಮ್ದೇನಿಲ್ಲ.
ಹ್ಮ್ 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 ಇದು ನಾವು ಸುಲಿಬೋದಾ?
ಅಡ್ಡಿಲ್ಲಪ್ಪ, ಸುಲಭ ಕೆಲಸ ಮಾಡಕ್ ಯಾರು ಬೇಕಾದ್ರೂ ಮಾಡ್ಬೋದು, ಅವ್ರು ಇವ್ರು ಅಂತಿಲ್ಲ.
ಪ್ರಿಯ ವೀಕ್ಷಕರೇ, ನಾವಿವತ್ತು ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದು ಹೊಸ ಮನೆಗೆ ಬಂದಿದ್ವಿ.
ಹೊಸ ಮನೆ.
ವೀರಭದ್ರೇಶಣ್ಣರವರು ಮುಕ್ತ ಮನಸ್ಸಿನಿಂದ ಈ ಅಡಿಕೆ ಸುಲಿಯೋದ್ರ ಬಗ್ಗೆ ಮಾತಾಡಿದ್ದಾರೆ. ನಾವು ಹೀಗೆ ದಾರಿ ಹಾದು ಹೋಗ್ಬೇಕಾದ್ರೆ ಹೊಸನಗರ ಹೋಗ್ತಾ ಇದ್ವಿ. ಈ ಸಂದರ್ಭದಲ್ಲಿ ಮಹಿಳಾ ಶ್ರಮಿಕರು ಯಾವ ತರ ಈ ಅಡಿಕೆ ಸುಲಿಯುವ ಕೆಲಸ ಮಾಡ್ತಾರೆ, ಅವ್ರ ಜೀವನದ ಜಂಜಾಟ ಎಷ್ಟಿದೆ, ಕಷ್ಟ ಎಷ್ಟಿದೆ, ಈ ತರದ ಸಮಸ್ಯೆ ಯಾವ ತರ ಬರುತ್ತೆ ಅಂತ ಹೇಳಿ ಅಡಿಕೆ ಸುಲಿಯೋರಿಗೆ ನಾವು ಬಹಳ ಸತಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಅವರ ದಿನನಿತ್ಯದ ಕೆಲಸ ಎಷ್ಟು, ಒಂದು ಮಹಿಳಾ ಶ್ರಮಿಕರು ಒಂದು ಎಷ್ಟು ಕೆಜಿ ಸುಲಿತಾರೆ ಅನ್ನುವಂತ ಒಂದು ಪ್ರಶ್ನೆನೂ ಕಾಡ್ತಾ ಇತ್ತು. ಒಂದು 15ರಿಂದ ಒಂದು 25ರಿಂದ ಒಂದು 40 ಕೆಜಿ ಸರಿ ಸುಮಾರು ಅಂತರದಲ್ಲಿ ಅವರ ಶಕ್ತಿಗೆ ಮೀರಿದಂತೆ ಅವ್ರು ಸುಲಿತಾರೆ. ಅವರಿಗೆ ಆ ಭಗವಂತ ಇನ್ನಷ್ಟು ಶಕ್ತಿ ನೀಡ್ಲಿ, ಯಶಸ್ಸು ನೀಡ್ಲಿ, ಇನ್ನು 50 ಕೆಜಿಗಿಂತ ಜಾಸ್ತಿ ಸುಲಿಯುವ ಶಕ್ತಿ ನೀಡ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕರಿಸಿದಂತ ವೀರಭದ್ರೇಶಣ್ಣನಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತೇನೆ. ಅಣ್ಣ, ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಯೂಟ್ಯೂಬ್ ಚಾನಲ್ಗೆ thank you ಹೇಳ್ತೀವಿ, ಮಲೆನಾಡು ಚಾನಲ್ ಧನ್ಯವಾದ.
<laughs> ಮಲೆನಾಡ ಕನ್ನಡಿಗ ಚಾನೆಲ್ಗೆ ಧನ್ಯವಾದ ಸರ್.
ಹಾ ಹೇಳ್ತೀನಿ.
ಇಲ್ಲ, ನೀವೆಲ್ಲ ಇದ್ರೇನೆ ನಾವು ಏನಂತ ಹೇಳಿದ್ರೆ ಮಹಿಳಾ ಶ್ರಮಿಕರು, ರೈತರು ಒಂದು ಹಳ್ಳಿ ಭಾಗದಲ್ಲಿ ಯಾವ ತರ ಜನಜೀವನ ನಡೆಯುತ್ತೆ ಅನ್ನೋ ಒಂದು ವಿಶೇಷ ಒಂದು ವರದಿ.
ಹೌದು ಹೌದು ಹೌದು, ಗೊತ್ತಿಲ್ಲ ಇಲ್ಲ, ಬಡವರು ಹಳ್ಳಿಲಿ ಒಳಗೆ ಭಾರಿ ಕಷ್ಟದಾಗ ಇದಾರೆ ಪಾಪ, ಭಾರಿ ಗೊತ್ತಿಲ್ಲ. ಅದೆಲ್ಲ ಮಾಡಿ ತಿಳ್ಸೋ ಅಂತದ್ದು ಒಳ್ಳೆ ರೀತಿ.
ಈಗ ನೋಡಿ, ನಿಮ್ಮ ಕಸಬಾ ಹೋಬಳಿಯ ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಈ ಹೊಸಮನೆ ಈಗ ಬೆಂಗಳೂರಲ್ಲಿ ಎಲ್ಲೋ ಒಬ್ಬ ಕೂತೋರು, ಗದಗದಲ್ಲಿ ಎಲ್ಲೋ ಒಬ್ರು ಕೂತೋರು, ಹಾವೇರಿಯಲ್ಲಿ ಕೂತೋರು, ಮೈಸೂರು, ಮಂಡ್ಯ, ಮದ್ದೂರು, ಈ ತರ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಭಾಗದಲ್ಲಿ ನಿಮಗೆ ನೋಡ್ಬೋದು.
ಹಾ ಹಾ ಹೌದು. ಹೌದು. ಹಾ ಹೌದು. ಹಾ ಹೌದು.
ಈ ಒಂದು ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ವತಿಯಿಂದ ಒಂದು ನಿಜವಾದ ಶ್ರಮಿಕರಿಗೆ ಒಂದು ಪರಿಚಯ ಮಾಡುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ತರದ ಒಂದು ಇದಿಲ್ಲ. ನಾವು ಯಾರು ನಮಗೆ ಶ್ರಮಿಕರು ಕರೆದ್ರು ನಾವು ಮುಕ್ತ ಮನಸ್ಸಿನಿಂದ ಅವ್ರ ಹತ್ರ ಹಳ್ಳಿ ಗಾಡಿಗಾದ್ರೂ ಬರ್ತೀವಿ, ಪೇಟೆಗಾದ್ರೂ ಬರ್ತೀವಿ.
ಹಾ ಹೌದು.
ಇವತ್ತಿನ ನಮ್ಮ ಕೃಷಿಕರು ವೀರಭದ್ರೇಶಣ್ಣ, ಮುಂದಿನ ಕೃಷಿಕರು ನೀವಾಗ್ಬೋದು. ನೀವು ಸಹ ನಮಗೆ ಕರೆ ಮಾಡಿ. ನೀವು ಕರೆ ಮಾಡಿದ್ರೆ ನಿಮ್ಮ ಶ್ರಮ ಜೀವನ ಕರ್ನಾಟಕದ ಕರುನಾಡಿನ ಜನರಿಗೆ ಸಮರ್ಪಿಸುವಂತ ಕೆಲಸ ನಾವು ಮಾಡ್ತೇವೆ. ನಮ್ಮೊಂದಿಗೆ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿದ ಎಲ್ಲಾ ಮಹಿಳಾ ಶ್ರಮಿಕರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you.